ಶೆಟ್ಟಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಶಿಡ್ಲಘಟ್ಟ ತಾಲೂಕಿನ ಶೆಟ್ಟಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರವನ್ನು ಉದ್ಘಾಟಿಸಿ ನಿವೃತ್ತ ಶಿಕ್ಷಕ ದ್ಯಾವಕೃಷ್ಣಪ್ಪ ಮಾತನಾಡಿ, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತೊಂದರವರೆಗೆ ಮೂವತ್ತ್ನಾಲ್ಕು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಸೇವಾ ಮನೋಭಾವದಿಂದ ಮಕ್ಕಳ ಹಿತಕ್ಕಾಗಿ ಶ್ರಮಿಸಿದ್ದೇನೆ. ಈಗ ನಿವೃತ್ತ ಜೀವನದಲ್ಲಿ ವಯೋವೃದ್ಧರು ಹಾಗೂ ಗ್ರಾಮಸ್ಥರ ಆರೋಗ್ಯದತ್ತ ಗಮನ ಹರಿಸಲು ನಿರ್ಧರಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ ಎಂದು ಹೇಳಿದರು. ಅಬ್ಲೂಡು ಗ್ರಾಮ ಪಂಚಾಯಿತಿ ಸಹಕಾರದಲ್ಲಿ ಮೂರು ದಿನಗಳ ಕಾಲ ಪ್ರಚಾರ ನಡೆಸಿ ಶಿಬಿರದ ಮಾಹಿತಿಯನ್ನು ಹರಡಲಾಗಿತ್ತು. ಕೋಲಾರದ ಜಾಲಪ್ಪ ಆಸ್ಪತ್ರೆಯ ಸಹಕಾರದೊಂದಿಗೆ ಆಯೋಜಿಸಲಾದ ಈ ಶಿಬಿರದಲ್ಲಿ ಹೃದಯ ತಜ್ಞರು, ಸ್ತ್ರೀ ತಜ್ಞರು, ಚರ್ಮ ತಜ್ಞರು, ಕಿಡ್ನಿ ತಜ್ಞರು ಸೇರಿದಂತೆ ನುರಿತ ವೈದ್ಯರ ತಂಡ ಭಾಗವಹಿಸಿತ್ತು. ಬಿಪಿ, ಶುಗರ್, ಇಸಿಜಿ, ಎಂಡೋಸ್ಕೋಪಿ ಮುಂತಾದ ಪರೀಕ್ಷೆಗಳನ್ನು ನಡೆಸಿ ಉಚಿತ ಔಷಧಿ ಹಾಗೂ ಊಟ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಎಂದು ಹೇಳಿದ ದ್ಯಾವಕೃಷ್ಣಪ್ಪ ಸಂತೋಷ ವ್ಯಕ್ತಪಡಿಸಿ, ಭಗವಂತ ನನ್ನ ಭಗವಂತ ನನ್ನ ನಿವೃತ್ತಿ ಜೀವನವನ್ನು ಆಶೀರ್ವದಿಸಲಿ, ಗ್ರಾಮಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಲು ಶಕ್ತಿ ದೊರಕಲಿ ಎಂದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ರವಿಪ್ರಕಾಶ್ ಮಾತನಾಡಿ, ನಿವೃತ್ತ ಶಿಕ್ಷಕ ದ್ಯಾವಕೃಷ್ಣಪ್ಪ ಅವರು ತಮ್ಮ ಗ್ರಾಮದಲ್ಲೇ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದು ಗ್ರಾಮಸ್ಥರಿಂದ ಪ್ರಶಂಸೆಗೆ ಪಾತ್ರವಾಗಿದೆ. ಇಂತಹ ಶಿಬಿರಗಳು ಗ್ರಾಮೀಣ ಪ್ರದೇಶದ ಜನರಿಗೆ ಬಹಳ ಅಗತ್ಯ ಎಂದರು. ಶಿಬಿರದಲ್ಲಿ ಶೆಟ್ಟಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವಯೋವೃದ್ಧರು ಮತ್ತು ತುರ್ತು ಸಂದರ್ಭದಲ್ಲಿ ಆಸ್ಪತ್ರೆಗಳಿಗೆ ಹೋಗಲು ಅಸಾಧ್ಯವಾಗುವ ಜನರಿಗೆ ಈ ಶಿಬಿರ ವಿಶೇಷ ನೆರವಾಗಿತು. ನುರಿತ ವೈದ್ಯರು ತಪಾಸಣೆ ನಡೆಸಿ ಸೂಕ್ತ ಚಿಕಿತ್ಸೆ ಹಾಗೂ ಸಲಹೆಗಳನ್ನು ನೀಡಿದರು. ಗ್ರಾಮಸ್ಥರ ಉತ್ತಮ ಸಹಕಾರದೊಂದಿಗೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಇನ್ನು ಶಿಬಿರದಲ್ಲಿ ಶೆಟ್ಟಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಹಿರಿಯರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಎಂಎನ್ ದೇವರಾಜ್, ಕೆಇಬಿ ಶಶಿಕುಮಾರ್, ಪಿಡಿಒ ಅಶೋಕ್, ಉಪನ್ಯಾಸಕ Harish, auditor Manjunath, Batyappa, Venkatesh, dairy secretary Nagesh, Mallahalli Byatappa ಹಾಗೂ ಶಿಬಿರದ ಉಸ್ತುವಾರಿಯನ್ನು ಶೆಟ್ಟಹಳ್ಳಿ ಗ್ರಾಮದ ಮಂಜುನಾಥ್, ದ್ಯಾವಕೃಷ್ಣಪ್ಪ ಅವರ ಶಿಷ್ಯರು ಹಾಗೂ ಅನುಯಾಯಿಗಳು ವಹಿಸಿದ್ದರು.
ಸರ್, ನನ್ನ ಹೆಸರು ದೇವಕೃಷ್ಣಪ್ಪ ಅಂತೇಳಿ. ನಮ್ಮ ತಂದೆ ಹೆಸರು ಕೆಂಪಣ್ಣ ಅಂತ. ಸೊ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕೆಲಸಕ್ಕೆ ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, ಆರೋಳಿನಲ್ಲಿ ಶಾಲೆಯ ಇದು ವೃತ್ತಿ ಶಿಕ್ಷಣ ಸಹಕಾರಿ ಕಾಲೇಜಿನಲ್ಲಿ ಸೇವೆಗೆ ಸೇರಿ, ಸೊ ಅಲ್ಲಿಂದ ದೊಡ್ಡಮರ್ಲವಾಡಿ ಕಾಲೇಜಿಗೆ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿ ಸೇವೆ ಸಲ್ಲಿಸಿ ನಿರಂತರವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಮೂವತ್ತೊಂದರ ತನಕ ನಿರಂತರ ಸೇವೆ ಸಲ್ಲಿಸಿ ಮೂವತ್ತ ನಾಲ್ಕು ಇದು ಇಪ್ಪ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತರ್ಟಿ ಫಸ್ಟಲ್ಲಿ ನಿವೃತ್ತಿ ಹೊಂದಿ ಇಲ್ಲಿ ತನಕ ಮೂವತ್ತ್ನಾಲ್ಕು ವರ್ಷ ಸತತ ನಿರಂತರವಾಗಿ ಸೇವೆ ಸಲ್ಲಿಸಿ, ನಾನು ಸೇವೆ ಸಲ್ಲಿಸುವ ಸಮಯದಲ್ಲಿ ಏನು ಆ ಶಾಲೆ ಮಕ್ಕಳಿಗೆ ಉಚಿತ ವಸ್ತ್ರ ಸಮವಸ್ತ್ರ ಕೊಡಿಸೋದ್ರಾಗಲಿ, ಶೂಸ್ ಕೊಡಿಸೋದ್ರಾಗಲಿ, ಬಟ್ಟೆ ಕೊಡಿಸೋದ್ರಲ್ಲಾಗಲಿ, ಶೂ ಆಮೇಲೆ ಬುಕ್ಸ್ ಕೊಡಿಸೋದ್ರಲ್ಲಾಗಲಿ, ಆಮೇಲೆ ನಮ್ಮ ಶಾಲೆಯ ಅಭಿವೃದ್ಧಿ ಮೂಲಭೂತ ಸೌಕರ್ಯಗಳು ಕೊರತೆ ಇದ್ದದ ಅಂತ ಸಮಯದಲ್ಲಿ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗಿ ಆ ಫ್ಯಾಕ್ಟ್ರಿಗಳ ಓನರ್ಗಳನ್ನು ಮನವೊಲಿಸಿ ನಮ್ಮ ಶಾಲೆನ ಅಭಿವೃದ್ಧಿ ಪಡಿಸೋದ್ರಲ್ಲಾಗಲಿ, ಎಲ್ಲ ಮಕ್ಕಳನ್ನ ನಮ್ಮ ಶಾಲೆಯ ಮೂರು ಸಾರಿಯಿಂದ ನಾಲ್ಕು ಮೂರು ನಾಲ್ಕು ಸಾರಿ ನಾನು ಹೋದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ತಗೊಂಡೋದ್ರು ಅಲ್ಲಿ ತನಕ ತಗೊಂಡು ಅಲ್ಲಿ ಅಲ್ಲಿ ತನಕ ಮಕ್ಕಳನ್ನ ಮನವೊಲಿಸಿ ಮಕ್ಕಳನ್ನ ಶಾಲೆಗೆ ಸೇರಿಸ್ಕೊಂಡೋದ್ರ ತನ್ನ ತನಕ ಹಿಡಿದು ಎಲ್ಲನೂ ಸ ಮಕ್ಕಳ ಹಿತದೃಷ್ಟಿಯಿಂದ, ಬಡ ಮಕ್ಕಳ ಹಿತದೃಷ್ಟಿಯಿಂದ ಎಲ್ಲನೂ ಶಾ ಸರ್ಕಾರಿ ಶಾಲೆಗೆ ಸೇರೋದಂದ್ರೆ ಬಡ ಮಕ್ಕಳೇ ಅಂತ ಅಂತ ಅನ್ನೋದ್ರ ಇದರಿಂದ ಅದಕ್ಕೆ ನಾವು ಅದರಲ್ಲಿ ನಾವು ಮಕ್ಕಳಿಗೆ ಊಟದ ವ್ಯವಸ್ಥೆಯಿಂದ ಹಿಡಿದು ಬರ್ತ್ಡೇ ಯಾರ್ದಾದ್ರೂ ಬರ್ತ್ಡೇ ಆದರೆ ನಮ್ಮ ಶಾಲೆಗೆ ನನ್ನ ನನ್ನ ಮುಖಾಂತರವಾಗಿ ನಮ್ಮ ಶಾಲೆಗೆ ಬಂದು ಬರ್ತ್ಡೇ ಮುಖಾಂತರವಾಗಿ ಅವರಿಗೆ ಒಳ್ಳೆ ಸ್ವೀಟ್ ಕೊಡಿಸಿ ಆ ಆ ಬರ್ತ್ಡೇ ಆಚರಣೆ ಬಾಳೆಹಣ್ಣು ಮೊಟ್ಟೆ ಇನ್ನೊಂದು ಎಲ್ಲ ವಿಚಾರಗಳಲ್ಲಿ ತಗೊಂಡಾಗ ನಾನು ಮಕ್ಕಳಿಗೆ ಒಳ್ಳೆ ಸೇವೆ ಮಾಡಿಕೊಂಡು ನಿರಂತರವಾಗಿ ಸೇವೆ ಸಲ್ಲಿಸಿ ತೊಂಬ ಇಪ್ಪತ್ತೈದು ಮಾರ್ಚ್ ಮೂವತ್ತೊಂದರ ನಿವೃತ್ತಿ ಹೊಂದಿ ಅಲ್ಲಿಂದ ನಮ್ಮೂರಿಗೆ ಶೆಟ್ಟಳ್ಳಿಗೆ ಬಂದಾಗ ಸೊ ಎಲ್ಲೋ ಒಂದು ಕಡೆ ನಾನು ವೃದ್ಧಾಪ್ಯಗಳು ಸು ಸುಮಾರು ಜನ ಇದ್ದರು, ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳಕ್ಕಾಗಲ್ಲ, ದೂರ ಬರ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಹಿತದೃಷ್ಟಿಯಿಂದ ನೋಡಿಕೊಂಡು ನಾನು ಮಕ್ಕಳನ್ನು ಹಿತದೃಷ್ಟಿ ಮತ್ತು ವೃದ್ಧಾಪ್ಯಗಳನ್ನು ಹಿತದೃಷ್ಟಿ, ಆಮೇಲೆ ವಯೋವೃದ್ಧಿಗಳು ಜಾಸ್ತಿ ಜನ ಇರೋದಕ್ಕೋಸ್ಕರ ಇವರಿಗೆ ನಾನು ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿದ್ರೆ ಚೆನ್ನಾಗಿರ್ತದೇನೋ ಅಂತ ಅಂದ ಯೋಚನೆ ಬಂತು. ಆ ಯೋಚನೆಯಿಂದ ಸೊ ಈಗ ಮಹೇಶ್ ಕುಮಾರ್ ಅಂತ ನಾನು ಜಿ ಎಚ್ ಮನೆ ಹತ್ರನೇ ಮನೆ ಇದ್ದಿದ್ದು ಚಿಕ್ಕಬಳ್ಳಾಪುರದಲ್ಲಿ, ಜಾಲಪ್ಪನ hospital secretary G H Nagaraj ಅಂತ. ಸೊ ಅವ್ರನ್ನ ಹೋಗಿ ಕೇಳಿದಾಗ ನಮ್ಮ ಹಾಸ್ಪಿಟ್ಲಲ್ಲಿ ಹೋಗಿ ಪಿ ಆರ್ ಓಸ್ ಮಾತಾಡಿ ನೀವು ಅವ್ರನ್ನ ಸಹಕಾರ ನಿಮ್ಗೆ ಸಿಗ್ತದೆ ಹೋಗಿ ನನ್ನ ಮೇಲೆ ಕೇಳಿ ಅಂತಂದಾಗ ನಾನು ಜಿ ಎಚ್ ನಾಗರಾಜ್ ಮುಖಾಂತರವಾಗಿ ಹೋಗಿ ಕೇಳಿದಾಗ ಸೊ ಅವರು ಸರಿ ಸರ್ ನಮಗೆ ಈ ಥರ ಫೆಸಿಲಿಟಿ ಬೇಕು, ಏನೋ ಒಂದು ನಾಲ್ಕೈದು ರೂಮ್ ಬೇಕು, ಕರೆಂಟ್ ಇರಬೇಕು, ಏನು ಎಂಡೋಸ್ಕೋಪಿ ಮಾಡ್ತೀವಿ, ಇದು ಏನು ಬಿ ಪಿ ಶುಗರ್ ಎಲ್ಲ ಚೆಕ್ ಮಾಡ್ತೀವಿ, ಸ್ಕ್ಯಾ ಇದು ಮಾಡ್ತೀವಿ, ಆಮೇಲೆ ಇ ಸಿ ಜಿ ಮಾಡ್ತೀವಿ, ಎಲ್ಲ ಮಿಷಿನ್ಗಳಿಗೆ ನಿಮ್ಮ ಹತ್ರ ಅನುಕೂಲ ಮಾಡಿಕೊಡ್ತೀರಿ ಅಂದರೆ ಬರ್ತೀವಿ ಸರ್ ಅಂದಾಗ, ಸರ್ we with medicine ಕೊಡ್ತಾರೆ ಅಂತ ಅಂದಾಗ ಸೊ ಅವ್ರಿಗೆ ಏನು ಬೇಕು ಖರ್ಚು ವೆಚ್ಚಗಳೆಲ್ಲ ನಾನೇ ಭರಿಸಿ ಅವ್ರನ್ನೆಲ್ಲ ಇಲ್ಲಿಗೆ ಇನ್ವೈಟ್ ಮಾಡಿ ಅಲ್ಲಿಂದ ಅವ್ರನ್ನ ಕರ್ಕೊಂಬಂದು ಇಲ್ಲೆಲ್ಲ ವ್ಯವಸ್ಥಿತವಾಗಿ ಆಮೇಲೆ ಅವರು ಒಂದು ಹೇಳಿದ್ರು, ನಿಮ್ಮೂರಂದೇ ನೀವು ಉಪಯೋಗಿಸ್ಕೊಂಡ್ಬೇಡಿ, ನೀವು ಸುತ್ತಮುತ್ತ ಗ್ರಾಮಗಳನ್ನೆಲ್ಲ ಪ್ರಚಾರ ಮಾಡಿ ಅವ್ರಿಗೂ ಒಂದು ಅನುಕೂಲ ಮಾಡಿಕೊಡಿ ಅಂತಂದಾಗ ನಾನು ಒಂದು ಟೆಂಪೋ ಮಾಡಿ ಪಂಚಾಯತಿದು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿದು ಟೆಂಪೋ ಇತ್ತು, ಅವ್ರಿಗೆ ಹೋಗಿ ನಾನು ಪಿ ಆರ್ ಒ ಮೇಡಮ್ ಅವ್ರಿಗೆ ಹೋಗಿ ಕೇಳ್ಕೊಂಡಾಗ ಅವರು ಸ್ವಯಂ ಇಚ್ಛೆ ಇದು ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ಯಾವುದು ಏನೂ ಇಲ್ದಿರ ಅವ್ರು ಒಪ್ಕೊಂಡು ನಮಗೆ ಟೆಂಪೋ ಕಳಿಸ್ಕೊಟ್ರು. ಆಮೇಲೆ ಇನ್ನು ಬೇರೆ ವ್ಯವಸ್ಥೆ ಏನು ಬೇಕು ಹೇಳು ಅಂತಂದರು. ಏನು ಬೇಡ ಮೇಡಮ್, ನೀವು ಕಳಿಸ್ಕೊಡಿ ಅಂತಂದಾಗ ಕಳಿಸ್ಕೊಟ್ರು. ಸುಮಾರು ಇಲ್ಲಿ ಹದಿನಾರು ಹಳ್ಳಿ ಪ್ರಚಾರ, ಮೂರು ದಿವಸದಿಂದ ಪ್ರಚಾರ ಕೊಟ್ವಿ. ಆ ಪ್ರಚಾರ ಮಾಡುವ ಸ ಜೊತೆಗೆ ಪಾಂಪ್ಲೆಟ್ ಓಡಿಸಿದ್ವಿ. ಏನು ಪಾಂಪ್ಲೆಟನ್ನಲ್ಲಿ ಏನು ಸ್ತ್ರೀ ತಜ್ಞರು, ಪ್ರಸೂತಿ ತಜ್ಞರು, ಸ್ಕಿನ್ ತಜ್ಞರು, ಆಮೇಲೆ ಈ ಇ ಎನ್ ಟಿ ತಜ್ಞರು, ಮತ್ತು ಇದು heart specialist, NIMHANS specialist, kidney specialist, so ಇವರೆಲ್ಲಾನು ಎಲ್ಲ ರೀತಿಯಲ್ಲೂ ನುರಿತ ವೈದ್ಯ ಅನುಭವಿ ತಂಡ ನಮ್ಮ ಶಾ ನಮ್ಮ ಊರಿಗೆ ಬಂದಿದೆ, ನಮ್ಮ ಸರ್ಕಾರಿ ಶಾಲೆಗೆ ಬಂದಿದೆ. ಬಂದು ಎಲ್ಲ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದು ನಂಗೆ ತುಂಬ ಖುಷಿ ಆಯ್ತಾ ಇದೆ. ಇವ್ರು ಬಂದು ಹಂಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಇವರಿಗೆಲ್ಲ ನಾನು ಊಟ ಉಚಿತವಾಗಿ ಊಟ ಒಂದು ವ್ಯವಸ್ಥೆ ಮಾಡೋಣ ಅಂತ ಅನಿಸ್ತು, ಅದನ್ನು ಮಾಡಿಸಿದ್ದೀನಿ. ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ ನನಗೆ ನನ್ನ ನನಗೆ ನಿವೃತ್ತಿ ಜೀವನಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಇದಕ್ಕೆ ಇಷ್ಟು ಹೇಳೋದಕ್ಕೆ ಆಸೆ ಇಷ್ಟಪಡ್ತೀನಿ ಸರ್.
ಏನಿವತ್ತು ಶೆಟ್ಟಹಳ್ಳಿ ಗ್ರಾಮದಲ್ಲಿ ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ಅಬ್ಲೂಡು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರುವಂಥ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು, ವಯೋವೃದ್ಧರಿರ್ಬೋದು, ಅಕಸ್ಮಾತು ದೂರ ನಾವು ಆರ್ ಎಲ್ ಜಾಲಪ್ಪನ ಆಸ್ಪತ್ರೆವರೆಗೂ ಹೋಗಕ್ ಆಗೋದಿಲ್ಲ ಅಂಥವರೆಲ್ಲ ಬಂದು ಇವತ್ತು ಇಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ನಮ್ಮ ನಿವೃತ್ತಿ ಆಗಿರುವಂಥ ಜಾಲಕೃಷ್ಣಪ್ಪ ಮೇಷ್ಟ್ರವರು ಬೇರೆ ಕಡೆ ಕೆಲಸ ಮಾಡಿದ್ರು. ಇಲ್ಲಿ ನಿವೃತ್ತಿ ಆಗಿರೋದ್ರಿಂದ ಸ್ವಂತ ಜನ್ಮಸ್ಥಳದಲ್ಲಿ ಒಂದು ಕ್ಯಾಂಪ್ ಮಾಡಬೇಕು, ಆರೋಗ್ಯ ಶಿಬಿರ ಮಾಡಬೇಕು ಅಂದಾಗ ಎಲ್ಲರೂ ಒಪ್ಕೊಂಡು ಶೆಟ್ಟಳ್ಳಿ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಕೊಟ್ಟು ಅವರು ಬಹಳ ಸ್ವಂತ ಖರ್ಚಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಎಲ್ಲ ಸುತ್ತಮುತ್ತ ಗ್ರಾಮದಿಂದ ಹಾಗೂ ನಮ್ಮ ಶೆಟ್ಟಳ್ಳಿ ಗ್ರಾಮದಲ್ಲಿ ಆ, ಸಾರ್ವಜನಿಕರೆಲ್ಲ ಈ ಕ ಈ ಒಂದು ಶಿಬಿರವನ್ನ ಆ, ಶಿಬಿರಕ್ಕೆ ಬಂದಿದ್ದಾರೆ. ಈ ಒಂದು ಚಿಕಿತ್ಸೆಯನ್ನು ಎಲ್ಲರೂ ಅನುಕೂಲ ಪಡ್ಕೊಳ್ಳಿ ಅಂತೇಳಿ ಅವರ ಉದ್ದೇಶ ಆಗಿದೆ. ಅದರಿಂದ ಎಲ್ಲರೂ ಬ ಎಲ್ಲರೂ ಬಂದು ಈ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆ, ವೈದ್ಯರ ನುರಿತ ವೈದ್ಯರು ಬಂದಿದ್ದಾರೆ. ಆ ವೈದ್ಯರ ಹತ್ರ ಎಲ್ಲ ಸಾರ್ವಜನಿಕರು ಉಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ.